ಇವತ್ತಿನ ಎರಡನೇ ವಿಚಾರಕ್ಕೆ ನಾವು ಹೋಗೋದಾದ್ರೆ, ಜಾತಿ ಗಣತಿ ನಡೀತಾ ಇದೆ. ಕಳೆದ ಸೋಮವಾರದಿಂದ ಇಪ್ಪತ್ತೆರಡನೇ ತಾರೀಕಿಂದ ಜಾತಿ ಗಣಿತ ಜಾತಿ ಗಣತಿ ರಾಜ್ಯಾದ್ಯಂತ ನಡೀತಾ ಇದೆ. ಈ ನಡುವೆ ಸು ಕರ್ನಾಟಕದ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಇದರ ಕುರಿತಾಗಿ ವಿಚಾರಣೆ ನಡೀತಾ ಇತ್ತು. ಕರ್ನಾಟಕ ಹೈಕೋರ್ಟ್ಗೆ ವೀರಶೈವ ಸಮಾಜದವರು ಹಾಗೇನೆ ಒಕ್ಕಲಿಗ ಸಮುದಾಯದವರು ಈ ತರದ ಅನೇಕ ಅರ್ಜಿಗಳು ಸಲ್ಲಿಕೆ ಆಗಿತ್ತು. ಈ ಅರ್ಜಿ ವಿಚಾರಣೆಯನ್ನ ಕಳೆದ ಮೂರ್ನಾಲ್ಕು ದಿನಗಳಿಂದ ಹೈಕೋರ್ಟ್ ನಲ್ಲಿ ನಡೆಸಲಾಗ್ತಿತ್ತು. ಇವತ್ತು ಮಧ್ಯಂತರ ಆದೇಶವನ್ನ ಕರ್ನಾಟಕ ಹೈಕೋರ್ಟ್ ಪ್ರಕಟ ಮಾಡಿದೆ. ಎಲ್ಲೂ ಕೂಡ ಅದು ತಡೆ ನೀಡೋದಕ್ಕೆ ಒಪ್ಪಲಿಲ್ಲ, ತಡೆ ನೀಡೋದಕ್ಕೆ ನಕಾರವನ್ನು ವ್ಯಕ್ತಪಡಿಸಿದೆ. ಅದರ ಕೆಲವು ಷರತ್ತುಗಳನ್ನ ವಿಧಿಸಿದೆ. ಆ ಷರತ್ತೇನು ಅಂತ ಅಂದ್ರೆ, ಈ ವರದಿ ಸಿದ್ಧ ಆಗತ್ತಲ್ಲ, ಅಂದ್ರೆ ಒಂದು ಸಮೀಕ್ಷೆ ರೆಡಿ ಆಗತ್ತಲ್ಲ, ಅದನ್ನ ಸರ್ಕಾರಕ್ಕೂ ಕೂಡ ಸಲ್ಲಿಸಬಾರದು, ಎಲ್ಲೂ ಕೂಡ ಸೋರಿಕೆ ಆಗಬಾರದು ಅಂತ ಹಿಂದುಳಿದ ಆಯೋಗಕ್ಕೆ ಕಟ್ಟುನಿಟ್ಟಿನ ಆದೇಶವನ್ನ ಈ ಸಂದರ್ಭದಲ್ಲಿ ಕೊಟ್ಟಿದೆ, ಷರತ್ತನ್ನ ಹಾಕಿದೆ. ಅದರ ಜೊತೆಯಲ್ಲಿ ಯಾರ ಮೇಲೂ ಮಾಹಿತಿಯನ್ನ ಕೊಡುವಂತೆ ಒತ್ತಡ ಹೇರಬಾರದು, ಸ್ವ ಇಚ್ಛೆಯಿಂದ ಮಾಹಿತಿಯನ್ನ ಕೊಟ್ರೆ ಮಾತ್ರ ನೀವು ಮಾಹಿತಿಯನ್ನ ತೆಗೆದುಕೊಳ್ಬೇಕು ಮತ್ತು ಇದು ಸಾರ್ವಜನಿಕರಿಗೆ ಗೊತ್ತಾಗುವಂತೆ ನೀವು ಮಾಹಿತಿ ಕೊಡಬೇಕು, ಇದು ಕಡ್ಡಾಯ ಅಲ್ಲ ಅನ್ನೋ ರೀತಿಯಲ್ಲಿ ನೀವು ಮಾಹಿತಿ ಕೊಡಬೇಕು ಅಂತ ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ಪೀಠ ಷರತ್ತನ್ನ ವಿಧಿಸಿದೆ. ಈ ಮೂಲಕವಾಗಿ ಇದಕ್ಕೇನಾದ್ರೂ ನಿರ್ಬಂಧ ವಿಧಿಸತ್ತಾ ಅಥವಾ ಅದಕ್ಕೆ ತಡೆಯನ್ನ ಕೊಡತ್ತಾ ಅನ್ನೋ ಆಲೋಚನೆ ಮತ್ತು ಆ ತರದ ಒಂದು ಆಗ್ಬೋದು ಅನ್ನೋದಿತ್ತು. ಆ ತರದ ಯಾವುದೇ ತೀರ್ಮಾನವನ್ನ ಕರ್ನಾಟಕ ಹೈಕೋರ್ಟ್ ಪರಿಗಣಿಸಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲೂ ಕೂಡ ಅದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಹೋಗಲಾಗಿತ್ತು. ಆಗ್ಲೂ ಕೂಡ ಅದು ತಡೆಯನ್ನ ನೀಡೋದಕ್ಕೆ ನಿರಾಕರಿಸಿತ್ತು. ಈಗ್ಲೂ ಹಾಗೆ ಆಗಿದೆ. ಡಿಸೆಂಬರ್ ಎರಡನೇ ವಾರಕ್ಕಿನ್ನೂ ಬಹುತೇಕ ವಿಚಾರಣೆಯನ್ನ ಮತ್ತೆ ಮುಂದೂಡಿಕೆ ಮಾಡಲಾಗಿದೆ. ಅಷ್ಟೊತ್ತಿಗೆ ವರದಿ ಸಿದ್ಧವಾಗಿರ್ಬೋದು ಅಂತ ಅನ್ಸುತ್ತೆ. ಈ ನಡುವೆ ಇನ್ನೂ ಕೂಡ ತಾಂತ್ರಿಕ ಸಮಸ್ಯೆಗಳು ಬಗೆಹರಿತಿಲ್ಲ. ಇರುವುದು ಬಹಳ ಕಡಿಮೆ ಸಮಯ. ಅಕ್ಟೋಬರ್ ಏಳರ ಒಳಗೆ ಈ ಸಮೀಕ್ಷಾ ವರದಿಯನ್ನ ಸಿದ್ಧಪಡಿಸ್ಬೇಕು, ಅಂದ್ರೆ ಮುಗಿಸ್ಬೇಕು. ಆದ್ರೆ ಈಗಲೇ ಅಂದ್ರೆ ಸೋಮವಾರದಿಂದ ಆರಂಭ ಆಗಿದೆ, ಮೂರ್ನಾಲ್ಕು ದಿನ ಆಗ್ತಾ ಇದೆ, ಇಲ್ಲಿ ತನಕ ಸರಿಯಾಗಿ ಫಿಕ್ಸ್ ಮಾಡೋಕ್ ಆಗ್ತಿಲ್ಲ ತಾಂತ್ರಿಕ ದೋಷಗಳನ್ನ. ಸರ್ವರ್ ಡೌನ್ ಇದೆ, ಆಮೇಲೆ ಆಪ್ಗಳು ವರ್ಕ್ ಆಗ್ತಾ ಇಲ್ಲ, ಕೆಲವರದ್ದು ಜಿಯೋ ಟ್ಯಾಗಿಂಗ್ ಮಾಡಿರೋದು ಅದು ಗೂಗಲ್ ಅಲ್ಲಿ ತೋರಿಸ್ತಾನೆ ಇಲ್ಲ, ಶಿಕ್ಷಕರು ವಾಪಸ್ ಆಗ್ತಾ ಇದ್ದಾರೆ, ಕೆಲವರು ರಜೆ ಹಾಕೊಂಡಿದ್ದಾರೆ, ಇನ್ನು ಕೆಲವರಿಗೆ ಕಳೆದ ವರ್ಷದ ಕಳೆದ ವರ್ಷ ಮಾಡಿದಂತ ಗಣತಿಯ ಆ ಒಂದ್ ಸಹಾಯಧನವನ್ನೇ ಅವ್ರಿಗೆ ಇನ್ನೂ ಕೊಟ್ಟಿಲ್ಲ. ಈ ತರದ ಎಲ್ಲ ಆರೋಪಗಳು ಮತ್ತು ತಾಂತ್ರಿಕ ಅಡಚಣೆಗಳಿದೆ. ಅದನ್ನೆಲ್ಲ ನಿವಾರಿಸ್ತೀವಿ ಅಂತ ಆಯೋಗ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರು ಹೇಳ್ತಿದ್ದಾರೆ. ಆದ್ರೆ ಅದ್ಯಾವುದು ಕೂಡ ಬಗೆಹರಿಯುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಈ ಎಲ್ಲ ವಿಚಾರದ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಚಿಂತಕರು ಮತ್ತು ಸಮುದಾಯದ ನಾಯಕರಾಗಿರುವ ದಾಸನೂರು ಕೂಸಣ್ಣ ಅವರಿದ್ದಾರೆ. ನಮಸ್ಕಾರ ದಾಸನೂರು ಅವರೇ.
ನಮಸ್ಕಾರ.
ದಾಸನೂರು ಅವರೇ, ನಾನು ಆಗ್ಲೇ ಹೇಳ್ದಂಗೆ ನನ್ಗೆ ಇರೋದು ಒಂದೇ ಪ್ರಶ್ನೆ ಏನು ಅಂತಂದ್ರೆ, ಸಮಯ ಕಡಿಮೆ ಇದೆ, ಆರೂವರೆ ಏಳು ಕೋಟಿ ಜನರನ್ನ ಸಮೀಕ್ಷಾ ವ್ಯಾಪ್ತಿಗೆ ತರಬೇಕು.
ನಮಸ್ಕಾರ.
ಈಗ ಕೋರ್ಟ್ ಕಡ್ಡಾಯ ಅಲ್ಲ ಅಂತ ಹೇಳಿದೆ. ಹಾಗಾಗಿ ಎಲ್ರೂ ಇದರಲ್ಲಿ ಪಾಲ್ಗೊಳ್ಳೋದಕ್ಕೆ ಸಾಧ್ಯ ಆಗತ್ತಾ, ಅಥವಾ ಇದನ್ನೇ ಒಂದು ನೆಪವಾಗಿಸಿ ಇವತ್ತು ಸಂಪುಟದಲ್ಲಿ ಯಾರೆಲ್ಲ ಗೈರಾಗಿದ್ದಾರೆ ಅವರ ವಿರುದ್ಧ ಅಧಿಕಾರಿಗಳು, ಶಿಕ್ಷಕರು ಮತ್ತು ಬೇರೆ ಯಾರೆಲ್ಲ ಅವ್ರ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದಾರೆ. ಆದ್ರೆ ಇದರ ನಡುವೆ ಕಡ್ಡಾಯ ಅಲ್ಲ ಅಂತ ಹೇಳಿರೋದು ಈ ಸಮೀಕ್ಷೆಯ ಒಂದು ಆ ಇಡೀ ಮೂಲ ಇದೆಯಲ್ಲ, ಅದು ಎಲ್ಲಿಗೆ ತಲುಪತ್ತೆ ಅಂತ ಅನ್ಸುತ್ತೆ? ಏನ್ ತಮ್ಮ ಅಭಿಪ್ರಾಯ ಸರ್?
ಇಲ್ಲ, ಅದು ಏನಾಗುತ್ತೆ, ಕೆಲವೊಂದ್ಸರಿ ನಿರಾಕರಣೆ ಆದಾಗ ಪೂರ್ಣ ಪ್ರಮಾಣದ ದತ್ತಾಂಶಗಳು ಬರ್ಲಿಲ್ಲ ಅಂತಂದ್ರೆ ಅದೊಂದು ಈ ಪ್ರಾತಿನಿಧಿಕ ಸರ್ವೆಗಳಾದಂಗ ಆಗ್ಬಿಡುತ್ತೆ.
ಒಂದು ಈಗ ಉದಾಹರಣೆಗೆ ನಾವು ಇವತ್ತು ಒಂದು ಆರು ಲಕ್ಷ ಆರು ಕೋಟಿ ಎಂಬತ್ತೈದು ಲಕ್ಷ ಅಂತ ಒಂದು ನಮ್ಮ ನಮ್ಮ ಇನ್ಸ್ಟಿಟ್ಯೂಟ್ ಒಳಗಡೆ ಒಂದು ಕ್ಲಾಕ್ ಇದೆ, ಡೆತ್ ಬರ್ತ್ ರೇಟ್ ಕ್ಲಾಕ್ ಇದೆ. ಆ ಒಂದು ಒಂದೊಂದು ಸೆಕ್ಸ್ ಇಂಡಿಯಾ ಮತ್ತು ಇದಕ್ಕೆ ಎರಡಕ್ಕೂ ಹಾಕಿದ್ದಾರೆ. ಇಡೀ ಇದರಲ್ಲಿ ಒಂದು ಆರು ಲಕ್ಷ ಚಿಲ್ಲರೆ, ಒಂದು ಎಷ್ಟು ಆರು ಲಕ್ಷದ ಎಂಬತ್ತೈದು ಸಾವಿರನ ಎಂಬತ್ತೈದು ಲಕ್ಷನ ಎಷ್ಟೋ ಒಂದು ಜನಸಂಖ್ಯೆ ಅಂತಂದ್ರೆ ಎಸ್ಟಿಮೇಷನ್ ಅಥವಾ ಇದಕ್ಕೆ ಹತ್ತಿರದಲ್ಲಾರು ಬರಬೇಕು. ಒಂದು ನೀವೇನೋ ಒಂದು ಅಂದಾಜು ಇರ್ತದೆ, ಆ ಅಂದಾಜಿಗೆ ಹತ್ತಿರದಲ್ಲಿ ಬಂದಾಗ ನಿಮ್ಗೆ ಪಾಪ್ಯುಲೇಷನ್ಗೆ ಇನ್ನುಳಿದಂತ ಪಾಪ್ಯುಲೇಷನ್ ಎಕ್ಸ್ಪ್ಲೋರೇಷನ್ ಮಾಡ್ಕೋಬಹುದು. ಆದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಜನರ ಮನೋಧರ್ಮಗಳಿದಾವಲ್ಲ, ಸೊ ಇಲ್ಲಿ ಯಾಕೆ ಅದು ಹಂಗ ಆಗ್ತಾ ಇದೆ ಅಂತ ನನ್ಗಂತೂ ಗೊತ್ತಾಗ್ತಾ ಇಲ್ಲ. ಆದ್ರೆ ಒಂದು ಈ ಮೂರನೇ ಒಂದು ಹಿಂದುಳಿದ ವರ್ಗಗಳ ಆಯೋಗದ ಒಂದು ವರದಿಯನ್ನ ನೋಡಿದಾಗ ನಾನು ಬಹಳ ಆಶ್ಚರ್ಯ ಆಗುತ್ತೆ. ಈಗ ಉದಾಹರಣೆಗೆ ಬ್ರಾಹ್ಮಣ ಮಹಾಸಭಾ, ಬ್ರಾಹ್ಮಣ ಮಹಾಸಭಾದವರು ಇವತ್ತು ಅವರು ಒಂದು ಅರ್ಜಿದಾರರು, ಏನು ಈ ಮುಂದೆ ಸಮೀಕ್ಷೆ ನಡಿಬಾರದು ಅನ್ನೋದಕ್ಕೆ. ಈಗ ಉದಾಹರಣೆಗೆ ಮೂರನೇ ಜ ನಮ್ಮ ಚಿನ್ನಪ್ಪ ರೆಡ್ಡಿ ಆಯೋಗದ ವರದಿ ಪ್ರಕಾರ, ನಮ್ಮ ಒಂದು ಸಮೀಕ್ಷೆ ಪ್ರಕಾರ ಒಂದು ಅದು ಆ ಸಮೀಕ್ಷೆ ಪೂರ್ಣ ಪ್ರಮಾಣದಲ್ಲಿ ಅಂದ್ರೆ ಪ್ರಾತಿನಿಧಿಕವಾದ ಸಮೀಕ್ಷೆ ಮಾಡಿದ್ದು. ಈಗ ಅವರಲ್ಲಿ ನೀವು ನೋಡಿ ರೈತರು ಎಷ್ಟು ಅಂದ್ರೆ ಅವರು ಈಗ ಅವರು ಅವರಲ್ಲಿ ಬಡತನ ಅನ್ನೋದು ಸಾಮಾನ್ಯ ಅಂತ ಹೇಳ್ತಾರೆ, ನಮ್ಮಲ್ಲೂ ಬಡತನ ಇದೆ ಅಂತ ಹೇಳ್ತಾರೆ ಅವರು. ಆದ್ರೆ ಅವ್ರ ಬಡತನ ಎಷ್ಟಿದೆ, ಅವ್ರ ಭೂ ರೈತರು ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಭೂ ರೈತರ ಸಂಖ್ಯೆ zero point one one nine zero. ಅದೇ ಲಿಂಗಾಯತರಲ್ಲಿ ತಗೊಂಡ್ಕೊಂಡ್ರೆ zero one point zero nine ಭೂ ರೈತರು ಅಂದ್ರೆ ಒಟ್ಟು ಜನಸಂಖ್ಯೆಗೆ ನಾನು ಕೇಳ್ತಾ ಇರೋದು. ಆ ಒಂದು ಒಕ್ಕಲಿಗರಲ್ಲಿ ತೊಂಬತ್ತೊಂದು ಅಂದ್ರೆ ಜೀರೋ ಪಾಯಿಂಟ್ ನೈನ್ ಒನ್, ಕುರುಬರಲ್ಲಿ zero point one three one five three ಅಂತ. ಈಗ ಇಷ್ಟು ಪಾಪ್ಯುಲೇಷನ್ ಅಲ್ಲಿ ಈ ಪಾಪ್ಯುಲೇಷನ್ ಗ್ಯಾಮೆಟ್ ಹೆಂಗ್ ಚೇಂಜ್ ಆಗುತ್ತೆ ಅನ್ನೋದಾದ್ರೆ, ಈಗ ಅವ್ರು ಬೇಕಲ್ಲ, ನಾವು ಇಷ್ಟು ಲಕ್ಷ ಇದ್ದೀವಿ, ಇಪ್ಪತ್ತು ಲಕ್ಷ ಇದ್ದೀವಿ, ಮೂವತ್ತು ಲಕ್ಷ ಇದ್ದೀವಿ, ನಲ್ವತ್ತು ಲಕ್ಷ ಇದ್ದೀವಿ ಅಂತ ಹೇಳಿದ್ರೆ ಆ ಜನಸಂಖ್ಯೆಗಳು, ಆ ಜನರು, ಆ ಸಮುದಾಯಗಳು ಮುಕ್ತವಾಗಿ ಬಂದು ನಾವು ಇಷ್ಟು ನಮ್ಮ ನಮ್ದು ನಾವು ಈ ಪ್ರಾಮಾಣಿಕವಾಗಿದ್ದೀವಿ, ನಾವು ಇಷ್ಟು ಜನಸಂಖ್ಯೆ ನಮ್ದು ಅಂತ ಹೇಳಿ ತೋರಿಸ್ಬೇಕಾದ್ರೆ ಅವ್ರು ಮುಕ್ತವಾಗಿ ಅದ್ರಲ್ಲಿ ಭಾಗವಹಿಸ್ಬೇಕು. ನೀವು ಭಾಗವಹಿಸ್ತೇನೆ ಈಗ ಈ ಸ್ಪರ್ಧೆನೆ ಮಾಡದೆ ಯಾವ್ದಾರ ಒಂದು ಆಟದಲ್ಲಿ ನಾನು ಗೆಲ್ತೀನಿ, ಗೆಲ್ ಗೆಲ್ಬೇಕು ಗೆಲ್ ಗೆಲ್ಲುವ ಶಕ್ತಿ ಇತ್ತು, ಗೆಲ್ಲುವ ಶಕ್ತಿ ಇತ್ತು ಅಂತ ಹೇಳುವ ಒಂದು ಆಟಗಾರನಿಗೆ ಅವ್ನು ಭಾಗವಹಿಸಿದ್ದಕ್ಕೆ ತಾನೇ ಅವಾಗ ಅವನಿಗೆ ಆ ಶಕ್ತಿ ಇದೆಯಾ ಇಲ್ವೋ ಅನ್ನೋದು ಗೊತ್ತಾಗೋದು. ಹಂಗೆ ಇದು ಅಷ್ಟೇ, ಈ ಸಮೀಕ್ಷೆಯನ್ನ ಅವರು ಎಲ್ಲರೂ ಭಾಗವಹಿಸಿದಾಗ ಮಾತ್ರನೇ ಪ್ರಾಮಾಣಿಕವಾದ ಅಂಶಗಳು ಬರ್ತವೆ. ಇಲ್ಲ ಅಂತಂದ್ರೆ ಅದೇನಾಗ್ತದೆ, ಕಳೆದ ಏನು ಕಾಂತರಾಜ ಆಯೋಗದ ಸಮೀಕ್ಷೆನಲ್ಲಿ ಏನು ಆರೋಪಗಳು ಬಂದಿದ್ದು ಅದು ಆ ಆರೋಪಗಳಿಗಿಂತ ಹೊಸ ಆರೋಪಗಳು ಸೇರ್ಕೊಂಡು ಅದನ್ನ ಮತ್ತೆ ಅದನ್ನ ಕೋಲ್ಡ್ ಸ್ಟೋರೇಜ್ ಇಡುವಂತ ವ್ಯವಸ್ಥೆಯನ್ನ ನಮ್ಮ ರಾಜ್ಯದಲ್ಲಿ ಮಾಡಬಹುದು ಅಂತ ನನ್ನ ವೈಯಕ್ತಿಕವಾದ ಒಂದು ಇದು.
ಸರಿ, ಓಕೆ, ಮಾತಾಡ್ತೀನಿ ಕುಸನ್ ಅವರೇ ನಿಮ್ ಜೊತೆಗೆ. ನಮ್ ಜೊತೆಗೆ ವಿಶ್ರಾಂತ ಕುಲಪತಿಗಳಾಗಿರುವ ಡಾಕ್ಟರ್ ಮಲ್ಲಿಕಾ ಘಂಟಿ ಅವರಿದ್ದಾರೆ. ನಮಸ್ಕಾರ ಡಾಕ್ಟರ್ ಮಲ್ಲಿಕಾ ಘಂಟಿ ಅವರೇ, ಕೇಳಿಸ್ತಾ ಇದೆಯಾ?
ಕೇಳಿಸ್ತಿದೆ ಅಲ್ಲ ನಿಮ್ಗೆ? ಡಾಕ್ಟರ್ ಮಲ್ಲಿಕಾ ಘಂಟಿ ಅವರೇ, ಕೇಳಿಸ್ತಿದ್ಯಾ?
ಹಲೋ,
ಎಸ್ ಎಸ್ ಕೇಳಿಸ್ತಿದ್ಯಾ ಮ್ಯಾಮ್?
ಕೇಳಿಸ್ತಾ ಇದೆ.
ಓಕೆ, ಏನ್ ಅಭಿಪ್ರಾಯ ವ್ಯಕ್ತಪಡಿಸಿ?
ಹಾ, ಕೇಳಿಸ್ತಾ ಇದೆ.
ಹಾ, ರಾಜ್ಯದಲ್ಲಿ ನಡೀತಿರುವ ಈ ಸಮೀಕ್ಷೆಯನ್ನ ಸಂಪೂರ್ಣವಾಗಿ ಜಾತಿ ಗಣತಿ ಅಂತಾನೆ ಒಂದು ಬಿಂಬಿತ ಮಾಡ್ಲಾಗ್ತಿದೆ. ಇನ್ನೊಂದು ಕಡೆಯಲ್ಲಿ ಕೋರ್ಟ್ನ ಕೆಲವು ಷರತ್ತುಗಳು ಈಗಾಗಲೇ ಕೂಸ್ನಾನ್ ಅವರು ಹೇಳಿದ ರೀತಿಯಲ್ಲಿ ಒಂದು ಪ್ರಾತಿನಿಧಿಕವಾಗಿ ಮತ್ತು ಅದರ ಮಹತ್ವವನ್ನ ಕಡಿಮೆ ಮಾಡುತ್ತಾ ಮತ್ತು ಈ ಸಮೀಕ್ಷೆ ಹೊರ ಬರೋದ್ರಿಂದ ಯಾವ ಸಮುದಾಯಗಳಿಗೆ ಯಾವ ರೀತಿಯ ಉಪಯೋಗ, ಅಭಿಪ್ರಾಯ?
ಇಲ್ಲ, ಸರಿಯಾಗಿ ಕೇಳಿಸ್ತಾ ಇಲ್ಲ, ಸರಿಯಾಗಿ ಸರಿಯಾಗಿ ಕೇಳಿಸ್ತಾ ಇಲ್ಲ.
ಹ್ಮ್ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಅನ್ಸುತ್ತೆ.
ಹಲೋ,
ಒಟ್ಟಾರೆಯಾಗಿ ಜಾತಿ ಗಣತಿ ಕುರಿತಂತೆ ಅಂದ್ರೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಕುರಿತಂತೆ ನಡೀತಿರುವ ಬೆಳವಣಿಗೆಗಳ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಈ ಇದು ಶೈಕ್ಷಣಿಕ ಮತ್ತು ಸಾಮಾಜಿಕ ಹಿನ್ನೆಲೆಯಲ್ಲಿ ನಡೀತಾ ಇರುವಂತ ಈ ಸಮೀಕ್ಷೆ ಹಿಂದುಳಿದ ವರ್ಗಗಳ ಭವಿಷ್ಯತ್ತನ್ನ ನಿರ್ಧರಿಸುವಂತ ಮುಂದಿನ ದಿನಗಳಲ್ಲಿ ಈ ಸಮುದಾಯಗಳಿಗೆ ಸಣ್ಣ ಪ್ರಮಾಣದ ನ್ಯಾಯ ಸಿಗಬಹುದು ಅನ್ನುವಂತ ಆಶಯದಿಂದ ಈ ಸಮೀಕ್ಷೆಯನ್ನ ಗಮನಿಸ್ಬೇಕಾಗತ್ತ. ಹಲೋ,
ಆದ್ರೆ ಹಾ ಕೇಳಿಸ್ತಾ ಇದೆ. ಆದ್ರೆ ಈ ಸಮೀಕ್ಷೆ ನಡೀತಿರೋ ಹೊತ್ತಿಗೆ ನಡೀತಿರುವ ಒಂದ್ ವಿವಾದಗಳು, ದೂರ ಇರ್ಬೋದು, ಹೈಕೋರ್ಟ್ ಹೋಗಿರೋ ಅರ್ಜಿ, ಹೈಕೋರ್ಟ್ ನ ಕೆಲವು ಷರತ್ತುಗಳು, ನೀವು ಯಾರನ್ನೂ ಒತ್ತಾಯ ಪಡಿಸುವಂತಿಲ್ಲ, ಮಾಹಿತಿ ಕೊಟ್ರೆ ಮಾತ್ರ ತಗೋಬೇಕು ಅನ್ನೋದು, ಇದರ ಇದ್ರ ಮಹತ್ವವನ್ನ ಒಟ್ಟಾರೆ ಸಮೀಕ್ಷೆ ಮಹತ್ವವನ್ನ ಕಡಿಮೆ ಮಾಡುತ್ತೆ. ಯಾಕೆಂದ್ರೆ ಕೆಲವರು ನಿರಾಕರಿಸಬಹುದು, ಹಾಗಾದ ಸಂದರ್ಭದಲ್ಲಿ ಸರಿಯಾದ ಅಂಕಿಅಂಶಗಳು ಸಿಗದೇ ಇರ್ಬೋದು. ಇದೆಲ್ಲದ್ರ ಬಗ್ಗೆ ಏನ್ ಅಭಿಪ್ರಾಯ ತಮ್ದು?
ಇಲ್ಲ, ಆಯಾ ಸಮುದಾಯಗಳು ತಮ್ಮ ತಮ್ಮ ಸಮುದಾಯಗಳಿಗೆ ತಿಳುವಳಿಕೆಯನ್ನ ನೀಡುವಂತ ಅಗತ್ಯ ಇದೆ. ಇದು ನಗರ ಕೇಂದ್ರಿತವಾಗಿ ಈ ಸಮಸ್ಯೆ ಉದ್ಭವ ಆಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಬಹುಪಾಲು ಜನರು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರ ನೀಡ್ತಾರ. ಜಾತಿ ಆಗಿರ್ಬಹುದು, ಅವ್ರ ಸ್ಥಿತಿಗತಿಗಳಾಗಿರ್ಬಹುದು, ಅಂತಲ್ಲೇ ಅವ್ರು ಪ್ರಾಮಾಣಿಕವಾಗಿ ತಮ್ಮ ಅಭಿಪ್ರಾಯವನ್ನ ಅವ್ರು ಹೇಳ್ತಾರ. ಆದ್ರೆ ಈ ನಗರ ಕೇಂದ್ರಿತವಾದಂತ ಸುಶಿಕ್ಷಿತ ಜನರೇ ಇದರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ತಕರಾರುಗಳನ್ನು ತೆಗಿತಾ ಇದ್ದಾರೆ. ಆ ಈ ಹೊತ್ತಿನೊಳಗ ನ್ಯಾಯಾಲಯದ ತೀರ್ಪು ಇದೆ ಅಲ್ಲ, ಅಥವಾ ಈ ಗೊಂದಲಗಳಿಗೆ ಒಂದ್ ಸಣ್ಣ ಪ್ರಮಾಣದ ತೆರೆ ಬಿದ್ದಂಗ ಆಗೈತೆ.
ಓಕೆ, ಇದ್ರ ನಡುವೆ ಏನು ಅಂತಂದ್ರೆ, ಹಾ ಕೇಳಿಸ್ತಿದೆ ಮ್ಯಾಮ್, ಕೇಳಿಸ್ತಾ ಇದೆ.
ಹಲೋ,
ಆ ಇದ್ರ ನಡುವೆ ಇರುವಂತ ಒಂದು ಸೀಮಿತ ಅವಧಿಯಲ್ಲಿ ಈಗಾಗ್ಲೇ ಮೂರ್ನಾಲ್ಕು ದಿನ ಕಳೆದು ಹೋಗಿದೆ, ತಾಂತ್ರಿಕ ಸಮಸ್ಯೆಗಳು ಉಂಟಾಗಿದೆ. ಅಷ್ಟೂ ಜನರ ಸಮೀಕ್ಷಾ ವ್ಯಾಪ್ತಿಗೆ ತರೋದಕ್ಕೆ ಸಾಧ್ಯ ಆಗತ್ತಾ ಅನ್ನೋ ಬಹಳ ದೊಡ್ಡ ಪ್ರಶ್ನೆ ಇದೆ. ಇನ್ನೊಂದು ಕಡೆಯಲ್ಲಿ ಈ ಗಣತಿಗೆ ನೇಮಕಗೊಂಡಿರುವಂತ ಗಣತಿದಾರರು, ಬೇರೆ ಬೇರೆ ಅಧಿಕಾರಿಗಳು ಗೈರಾಗ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಅಂದ್ರೆ ಒಂದ್ ಟಾರ್ಗೆಟ್ ಇಟ್ಕೊಂಡು ಹೋದ ಸಂದರ್ಭದಲ್ಲಿ ಅದ್ ಆಗತ್ತಾ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ? ಪ್ರಯತ್ನ ಅಂತೂ ಇರತ್ತೆ.
ಇದು ಇಚ್ಛಾಶಕ್ತಿಗೆ ಸಂಬಂಧಪಟ್ಟಂತ ವಿಷಯ. ಶಿಕ್ಷಕರೆಲ್ಲರೂ ಒಂದು ಇಚ್ಛಾಶಕ್ತಿ ಇತ್ತು ಅಂತಂದ್ರ ಒಂದು ಸಾಮಾಜಿಕವಾದಂತ ಒಂದು ಸರ್ಕಾರದ ಈ ಸಂದರ್ಭದಲ್ಲಿ ಮಾಡ್ಬೇಕು ಅನ್ನುವಂತ ಒಂದು ಅಪೇಕ್ಷೆ ಇದೆ ಅಲ್ಲ, ಅದನ್ನ ಶಿಕ್ಷಕರೆಲ್ಲರೂ ಶ್ರದ್ಧೆಯಿಂದ ಮಾಡ್ಬೇಕಾದಂತ ಕೆಲಸ ಇದು. ಹೀಗಾಗಿ ಶ್ರದ್ಧೆ ಮತ್ತು ಶ್ರಮವನ್ನ ಬಯಸ್ತಾ ಇದೆ ಇದು ಶಿಕ್ಷಕರಿಂದ. ಈ ಅವಧಿ ಒಳಗ ಹೆಚ್ಚು ಶ್ರಮ ವಹಿಸಿ
ಹಾ ಓಕೆ, ಇದ್ರ ನಡುವೆ
ಮಾಡೋದು ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಓಕೆ, ಪ್ರಬಲವಾದ ಸಮುದಾಯಗಳ ವಿರೋಧ ಇದ್ದೇ ಇದೆ, ಆ ವಿರೋಧ ಕೋರ್ಟ್ ವರೆಗೂ ತಲುಪಿದೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ತಮ್ಗೆ? ಅಂದ್ರೆ ಒಂದು ವೀರಶೈವ ಲಿಂಗಾಯತ
ಎಲ್ಲ ವರದಿಗಳಿಗೂ ಪ್ರಬಲ ಸಮ್ ಎಲ್ಲಾ ಈ ಹಿಂದೆ ಬಂದಂತ ಎಲ್ಲಾ ವರದಿಗಳನ್ನ ಪ್ರಬಲ ಸಮುದಾಯಗಳು ವಿರೋಧ ಮಾಡಿದ್ದು ನಮ್ ಕಣ್ಣೆದುರಿಗಿದೆ. ಈ ವರದಿಯನ್ನು ಹಾಗೇನೆ ಮಾಡ್ತಾರೆ. ಅದು ಮುಂದೆ ಯಾವುದೇ ಮಾಡಿದ್ರು ಈ ವರ್ಗದ ಒಂದು ಪ್ರತಿರೋಧ ಇದ್ದದ್ದೇ. ಅದರ ಮಧ್ಯದಲ್ಲಿಯೂ ಬಹು ಸಮುದಾಯಗಳು ಅಪೇಕ್ಷೆ ಪಡುವಂತ ಈ ಸಮೀಕ್ಷೆ ನಡೀಬೇಕು. ಶೈಕ್ಷಣಿಕ ಮತ್ತು ಸಾಮಾಜಿಕವಾದಂತ ಸ್ಥಿತಿಗತಿಗಳು ಆ ನಮ್ ನಮ್ಗ್ ಮನೆವರ್ಗೆ ಆಗದೇ ಇದ್ರ, ಅಂಕಿ ಸಂಖ್ಯೆಗಳು ಗೊತ್ತಾಗದೇ ಇದ್ರ, ಸಂವಿಧಾನಾತ್ಮಕವಾಗಿ ಯಾರ್ಯಾರಿಗೆ ಯಾವ್ಯಾವ್ದು ಲಭ್ಯ ಆಗ್ಬೇಕಾಗಿತ್ತು ಅದು ಸಿಗದೆ ಹೋಗಬಹುದು.
ಓಕೆ
ಆ ಕಾರಣಕ್ಕಾಗಿ ಈ ಸಮೀಕ್ಷೆಯ ಅಗತ್ಯತೆ ಇದೆ.
ಓಕೆ ಡನ್. ದಾಸನೂರ್ ಅವರೇ, ಈಗ ಉಂಟಾಗ್ತಕ್ಕಂಥ ತಾಂತ್ರಿಕ ಅಡೆತಡೆಗಳು, ತೊಂದರೆಗಳು ಇದೆಯಲ್ಲ, ಇದನ್ನ ನಿವಾರಿಸ್ತೀವಿ ಅಂತ ಕಳೆದ ಮೂರು ದಿನದಿಂದ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರು ಮತ್ತು ಆಯೋಗದ ಅಧ್ಯಕ್ಷರು ಸ್ಪಷ್ಟಪಡಿಸ್ತಾನೆ ಇದ್ದಾರೆ.
ಹೇಳಿ.
ಆದ್ರೆ ಸಮಸ್ಯೆ ಬಗೆಹರಿತಾ ಇಲ್ಲ, ತಾಂತ್ರಿಕ ಸಮಸ್ಯೆಗಳು. ಏಕೆಂದ್ರೆ ನಿನ್ನೆ ತನಕ ಏನು
ಅದು ಅದೇನಾಗಿದೆ ಅಂದ್ರೆ, ಹಿಂದೆ ನಾಗಮೋಹನ್ ದಾಸ್ ಕಮಿಷನ್ ಆಯೋಗದಲ್ಲೂ ಸಹ ಸುಮಾರು ಒಂದು ವಾರಗಟ್ಟಲೆ ಕಾಲ ಇದೇ ಸಮಸ್ಯೆಗಳು ಉದ್ಭವ ಆಗಿದ್ದು. ಇದೇನಾಗುತ್ತವೆ ಅಂದ್ರೆ, ಇದೊಂದು ಅವ್ರು ಯಾವ ತರದ ಆ ಆ್ಯಪ್ನ ರೆಡಿ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಾಗಿಲ್ಲ. ಮತ್ತೆ ಈಗ ಒಂದು ಪ್ರೊಫೆಷನಲ್ ಕಂಪನಿಗಳಿದಾವಲ್ಲ, ಅವರ ಆ್ಯಪ್ಗಳೇ ಬೇರೆ ಇರ್ತವೆ. ಈಗ ನಾವು ಕೋಬೋ ಕೊಲೆಕ್ಟೋ ಅಂತ ಇಂಥವೆಲ್ಲ ಬಳಸ್ತೀವಲ್ಲ, ಆ ಬಳಸುವಂತ ಕ ವಿಧಾನಗಳೇ ಬೇರೆ ಇರ್ತವೆ. ಇವರು ಯಾವ ತರದ ಆ್ಯಪ್ಗಳನ್ನ ರೆಡಿ ಮಾಡಿದ್ದಾರೆ, ಯಾವ ಒಂದು ಹ್ಯಾಂಗಲ್ ಅಲ್ಲಿ ಅದನ್ನ ಇಟ್ಕೊಂಡಿದ್ದಾರೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದ್ರೆ ಇವತ್ತು ಒಂದು ಉಪಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ದಾರೆ, ಯಾವುದೇ ಕೆಲಸ ಆರಂಭ ಮಾಡುವಾಗ ಸ್ವಲ್ಪ ನಿಧಾನವಾಗುತ್ತೆ, ನಂತರ ನಿಧಾನವಾಗಿ ಅದು ಆ ಒಂದು ಟೇಕಪ್ ಆಗುತ್ತೆ, ಅದರಿಂದ ಏನು ಅಂತ ಗೊಂದಲ ಏನಿಲ್ಲ. ಒಂದ್ ವೇಳೆ ಆ ಥರದ್ದು ಏನಾರ ಬಂತು ಅಂದ್ರೆ ಉತ್ತಮ ಸ್ಥಿತಿಗೆ ಅದು ಒಂದು ಒಂದು ಹಂತದಿಂದ ಎಳ್ಕೊಂಡು ಹೋಗುತ್ತೆ ಅದು, ಅದಕ್ಕೆ ಅದ್ರ ಬಗ್ಗೆ ಗಾಬರಿ ಪಡ್ಬೇಕಾಗಿಲ್ಲ ಅಂತೇಳಿ ಅವರು ಸಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಈ ದೃಷ್ಟಿಯಲ್ಲಿ ನೋಡಿದಾಗ ಆರಂಭದ ದಿನಗಳಲ್ಲಿ ಸ್ವಲ್ಪ ಸಮಸ್ಯೆಗಳು ಇರ್ತವೆ. ಯಾಕೆಂತಂದ್ರೆ ಒಂದು ಆಪ್ಗಳನ್ನ ನಾವು ಅದು ಪ್ರಾಯೋಗಿಕವಾಗಿ ಅವರು ಒಂದು ಪೈಲಟ್ ಟೆಸ್ಟ್ ಮಾಡಿದ್ರೋ ಮಾಡಿಲ್ವೋ ನಮಗ್ ಗೊತ್ತಿಲ್ಲ. ಒಂದ್ ವೇಳೆ ಪೈಲಟ್ ಟೆಸ್ಟ್ ಮಾಡಿದ್ದೇ ಆಗಿದ್ದಿದ್ರೆ ಒಂದು ಸುಮಾರು ಒಂದು ಈಗ ನಾವು ಒಂದು ಒಂದ್ ಸಾವಿರ ಜನನೋ ಐದ್ ಸಾವಿರ ಜನನೋ ಎಷ್ಟೋ ಸಾವಿರ ಜನಗಳನ್ನ ಪೈಲಟ್ ಟೆಸ್ಟ್ ಮಾಡಿ ಆಮೇಲೆ ನಂತರ ಫೈನಲ್ ಟೆಸ್ಟ್ ಹೋಗಿದ್ದಾಗ ಅದೇನಾಗ್ತವೆ, ಈ ಸಮಸ್ಯೆಗಳು ಬರೋದಿಲ್ಲ. ಏಕಾಏಕಿ ನೀವು ನೇರವಾಗಿ ನೀವು ಒಂದು ಜನರ ಸಂಪರ್ಕಕ್ಕೆ ಹೋದಾಗ ಏನಾಗುತ್ತೆ, ಅಲ್ಲಿ ಟೆಸ್ಟಿಂಗ್ ಪ್ರಾಬ್ಲಮ್ ಬರ್ತವೆ. ಅವುಗಳನ್ನೆಲ್ಲ ತಾಂತ್ರಿಕ ಸಮಸ್ಯೆಗಳನ್ನೆಲ್ಲ ಮೊದಲನೇ ಬಗೆಹರಿಸಬೇಕಾಗಿತ್ತು. ಅವ್ರಿಗಿದ್ದಂತ ಸೀಮಿತ ಅವಧಿಯ ಒಳಗಡೆ ಇಷ್ಟೊಂದು ಕೆಲಸ ಮಾಡ್ಬಿಟ್ಟಿದ್ದಾರೆ. ಸೊ ಆದ್ರೂ ನಾವು ತಪ್ಪು ಅಂತ ಹೇಳಂಗಿಲ್ಲ. ಆದ್ರೆ ಈಗ ಮಾಡ್ಲಿಕ್ಕೆ ಅವಕಾಶಗಳಿದೆ. ಯಾಕೆಂದ್ರೆ ಅಲ್ಲಿ ಟೆಕ್ನಿಕಲ್ ಟೀಮ್ಸ್ ಅವೆಲ್ಲ ಅಪ್ಡೇಷನ್ ಮಾಡ್ಕೊಳ್ತಾರೆ, ಮತ್ತೆ ಕರೆಕ್ಷನ್ಸ್ ಎರೆ ಕಮಿಷನ್ ಅಂಡ್ ಒಮಿಷನ್ ಎಲ್ಲ ಮಾಡ್ಕೊಳ್ತಾ ಇರ್ತಾರೆ. ಸೊ ಹಿಂದೆನೂ ನಾಗಮೋಹನ್ ದಾಸ್ ಕಮಿಷನ್ ಅಲ್ಲೂ ಇದೇ ತರ ಸಮಸ್ಯೆಗಳು ಉದ್ಭವ ಆಗಿತ್ತು. ಉದ್ಭವ ಆದಾಗ ಆದ ನಂತರ ಒಂದು ಆರೇಳು ದಿನ ಆದ್ಮೇಲೆ ಎಲ್ಲ ಸಮಸ್ಯೆಗಳು ತಾನಾಗೆ ಸುಲಲಿತವಾಗಿ ನಡ್ಕೊಂಡು ಹೋಗ್ಬಿಟ್ಟು.
ಹ್ಮ್ ಹ್ಮ್
ಹಾಗೆ ಇದನ್ನು ಆಗುತ್ತೆ, ಆಗಲ್ಲ ಅಂತ ನಾವು ಹೇಳಂಗಿಲ್ಲ. ಆಗಾಗ್ಲೇ ಸಾಧ್ಯತೆಗಳಿದೆ, ನೂರಕ್ಕೆ ನೂರು ಭಾಗ ಸಾಧ್ಯತೆಗಳಿದೆ.
ಸರಿ.
ಆದ್ರೆ ಇಲ್ಲಿ ಜನರು ಮತ್ತು ಆಡಳಿತಶಾಹಿಯ ಪ್ರಭುತ್ವ ಇದೆಯಲ್ಲ, ಮನೋಧರ್ಮ ಇದೆಯಲ್ಲ, ಇಲ್ಲಿ ಗುಂಪು, ಈ ಆಡಳಿತ ಸರ್ಕಾರ ಜೊತೆಲಿ ಎಲ್ಲಾ ನೌಕರರು ಇದ್ದಾರೆ ಅಂತ ನಾವು ಹೇಳಂಗಿಲ್ಲ.
ಹ್ಮ್
ಅವ್ರದೇ ಆದ ಒಂದು ಒಂದು ಪ್ರಭುತ್ವ ಇರ್ತದೆ, ಆ ಅಧಿಕಾರಿಗಳ ಒಳಗಡೆನೆ ಒಂದು ಪ್ರಭುತ್ವ ಇರ್ತದೆ. ಸರ್ಕಾರದೇ ಒಂದು ಪ್ರಭುತ್ವ ಆದ್ರೆ ಆಳುವ ವರ್ಗದ ಒಳಗಡೆನೆ ಒಂದು ಹತ್ತಾರು ಪ್ರಭುತ್ವಗಳಿರ್ತವೆ. ಆ ಹತ್ತಾರು ಪ್ರಭುತ್ವಗಳು ಅವುಗಳನ್ನ ನಿಯಂತ್ರಿಸ್ತಾ ಇರ್ತವೆ.
ಹ್ಮ್
ಹಾಗಾಗಿ ನೌಕರರಲ್ಲಿ ಆ ತರ ಸಹಜವಾದ ಭಾವನೆಗಳು, ರಜಾ ಹಾಕೋದು, ಮತ್ತೊಂದು ಮಗದೊಂದು, ಅದು ಬೇಡ ನಿಮ್ಗೆ. ಈಗ ನಾವು ಸೆನ್ಸಸ್ ಬಗ್ಗೆ ಮಾತಾಡ್ತೀವಲ್ಲ, ಸೆನ್ಸಸ್ಲು ಇದೇ ಗೋಳು.
ಸರಿ.
ಸೆನ್ಸಸ್ ಅಲ್ಲಿ ಅಲ್ಲಿ ಸ್ವಲ್ಪ ಕಾನೂನಿನ ಬಲ ಇರ್ತದೆ. ಅಲ್ಲಿ ಸೆನ್ಸಸ್ ನಲ್ಲಿ ಸೆಂಟ್ರಲ್ ಆಕ್ಟ್ ಇದೆಯಲ್ಲ, ನೈನ್ಟೀನ್ ಫಾರ್ಟಿ ಏಟ್ ಆಕ್ಟ್, ಮತ್ತೆ ಅದರ ತಿದ್ದುಪಡಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ನಿಯಮಗಳಿದಾವಲ್ಲ, ಅಲ್ಲಿ ಸ್ವಲ್ಪ ಪರಿಣಾಮಕಾರಿಯಾಗಿದೆ. ಆ ಪರಿಣಾಮಕಾರಿಯ ಕಾರಣಕ್ಕೆ ಎಲ್ಲಾ ನೌಕರರು ಎದುರ್ಕೊಳ್ತಾರೆ, ನಮ್ಮ ಮೇಲೆ ಏನು ತರದ ದಂಡನೆ ಆಗುತ್ತೋ, ಶಿಕ್ಷೆ ಆಗುತ್ತೋ, ಮತ್ತೊಂದು ಆಗುತ್ತೋ, ಮಗದೊಂದು ಆಗುತ್ತೋ. ಇಲ್ಲಿ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಆ ತರದ ಒಂದು ಕಾಯ್ದೆಯನ್ನ ಇನ್ನೂ ನಾವು ತಂದಿಲ್ಲ. ತಂದಿದ್ದಿದ್ದೇ ಆಗಿದ್ದಿದ್ರೆ ಸ್ವಲ್ಪ ಅದು ಕೀ ಮಾಡ್ಬೋದಾಗಿತ್ತೇನೋ.
ಓಕೆ. ಹ್ಮ್ ಹ್ಮ್ ಡಾಕ್ಟರ್ ಮಲ್ಲಿಕಾ ಘಂಟಿ ಅವರೇ, ಒಂದು ಹಿಂದುಳಿದ ವರ್ಗಗಳ ಸಮುದಾಯದ ಉನ್ನತಿಗೆ ಅಂತಾನೆ ಆಗ್ತಿರೋ ಈ ಸಮೀಕ್ಷೆ ಯಾಕೆ ತಪ್ಪಾಗಿ ಅರ್ಥೈಸ್ಪಡ್ತಾ ಇದೆ ಮತ್ತು ಒಂದು ರಾಜಕೀಯ ಹಿತಾಸಕ್ತಿ ಇಲ್ಲಿ ಹೇಗ್ ಕೆಲಸ ಮಾಡ್ತಿದೆ ಅಂತ ಅನ್ಸುತ್ತೆ ತಮ್ಗೆ?
ಎಲ್ಲ ವರದಿಗಳ ಸಂದರ್ಭದಲ್ಲಿಯೂ ಈ ತರದ ಒಂದು ಪಿತೂರಿ ಇದ್ದೇ ಇರುತ್ತ, ಒಂದು ಅಭಿಪ್ರಾಯ ಇದ್ದೇ ಇದೆ. ಅದನ್ನ ಬಹುಸಂಖ್ಯಾತರ ತೆಗೆದುಕೊಳ್ಳುವಂತ ನಿರ್ಧಾರಗಳ ಮೇಲಿಂದ ಈ ಈ ವಿಚಾರಗಳನ್ನ ನಾವು ಗಮನಿಸ್ಬೇಕಾಗತ್ತ. ಈಗಾಗ್ಲೇ ಆ ಮಂಡಲ್ ವರದಿ ಬಂದಾಗ ಆಗಿರ್ಬಹುದು, ಅಥವಾ ಚಿನ್ನಪ್ಪ ರೆಡ್ಡಿ ವರದಿ ಬಂದಾಗ ಆಗಿರ್ಬಹುದು, ಹಾವನೂರು ವರದಿ ವರದಿ ಬಂದಾಗ ನಾವೆಲ್ಲ ವಿದ್ಯಾರ್ಥಿಗಳು ಅವಾಗ ಏನಾಯ್ತು ಅನ್ನುವಂಥದ್ದು ನೋಡಿವಿ. ಇಷ್ಟು ವರ್ಷದ ನಂತರ ಇವತ್ತು ಮತ್ತೆ ಹಿಂದುಳಿದವರ ಶೈಕ್ಷಣಿಕವಾದಂತ ಸಾಮಾಜಿಕವಾದಂತ ಸ್ಥಿತಿಗತಿಗಳನ್ನ ಗಮನಿಸ್ಬೇಕು ಅನ್ನುವಂತ ಕಾರಣದಿಂದ ಅದನ್ನ ದಾಖಲಿಸುವಂತ ಈ ಈ ಹೊತ್ತಿನೊಳಗ ಅಪಸ್ವರಗಳು ಬರೋದಿಲ್ಲ ಅನ್ನುವಂಥದ್ದು ಸುಳ್ಳು, ಬಂದೇ ಬರ್ತಾವ. ಈ ಮೇಲ್ಜಾತಿ ಮೇಲ್ವರ್ಗದವರು ಯಾವುದೇ ತಳ ಸಮುದಾಯಗಳಾಗಿರ್ಬೋದು, ತಳವರ್ಗಗಳು ಮೇಲಕ್ ಬರ್ತೀವಿ ಅಂತಂದ್ರೆ ಸಂವಿಧಾನಾತ್ಮಕವಾದಂತ ಹಕ್ಕುಗಳನ್ನು ಬೇಡ್ತೀವಿ ಅಂದಾಗ ಪ್ರತಿರೋಧ ಅನ್ನುವಂಥದ್ದು ಇದ್ದದ್ದೇ. ಈ ಪ್ರತಿರೋಧದ ಮಧ್ಯದಲ್ಲಿಯೂ ಜನಪರವಾದಂತ ಸರ್ಕಾರ ಬಹುಸಂಖ್ಯಾತರ ಅಭಿಪ್ರಾಯವನ್ನ ಗಮನಿಸ್ಬೇಕಾಗತ್ತ ಮತ್ತು ಅವ್ರ ಹಿತವನ್ನ ಕಾಪಾಡ್ಬೇಕಾಗತ್ತದ. ಹೀಗಾಗಿ ಇವತ್ತು ಜನ ಈ ಈಗಾಗ್ಲೇ ದಾ ದಾ ದಾಸಣ್ಣ ಅವ್ರ ಏನ್ ಹೇಳಿದಾರಲ್ಲ, ಇದು ಪ್ರಾರಂಭದ ಒಂದಿಷ್ಟು ಬಿಕ್ಕಟ್ಟಿದು. ಇದು ಕ್ರಮೇಣ ಪ್ರಾರಂಭ ಆಯ್ತು ಅಂತಂದ್ರ ಇವ್ರೆಲ್ರು ಅದಕ್ಕೆ ಹೋಗುತ್ತಾರೆ, ಈ ಕೆಲಸಕ್ಕೆ ಒಗ್ಕೊಳ್ತಾರೆ. ಒಂದ್ ಎರಡ್ ಮೂರ್ ದಿವಸದ ಸಮಸ್ಯೆ ಇದು. ಪ್ರಾರಂಭ ಮಾಡುವಾಗ ಆತಂಕ ಇದ್ದೇ ಇರುತ್ತ. ಟೆಕ್ನಿಕಲ್ ಸಮಸ್ಯೆಗಳನ್ನು ಬಗೆಹರಿಸ್ಲಿಕ್ಕೆ ಇವತ್ತೇನ್ ಬೇಕಾದಷ್ಟು ನಮ್ಗೆ ಅವಕಾಶಗಳಿದೆ, ಅದೇನ್ ದೊಡ್ಡ ಸಮಸ್ಯೆ ಅಲ್ಲ. ಆದ್ರೆ ಈಗ ಬಂದಿದ್ದೇನು ಅಂತಂದ್ರೆ ಶಿಕ್ಷಕರು ಹಬ್ಬ ಇದೆಲ್ಲ ಇದೆ, ಇದ್ರೊಳಗೆ ಹೆಂಗ್ ಮಾಡ್ಬೇಕು ಅನ್ನುವಂಥದ್ದು. ಒಂದು ಸಮಾಜವನ್ನ ಒಂದ್ ಒಂದ್ ಕಾಲಘಟ್ಟದೊಳಗ ಸಮಾಜ ಆ ತನ್ನ ಮೈಯನ್ನು ಹೊರಳಿಸುವಂತ ಈ ಸಂದರ್ಭದೊಳಗ ಸಹಕರಿಸಬೇಕಾಗಿದ್ದು ಎಲ್ಲರ ಧರ್ಮ. ಅದು ಸರ್ಕಾರಿ ನೌಕರರಾಗಿ ಇದನ್ನ ನಿರಾ ನಿರಾಕರಿಸೋದು ಸರಿಯಾದಂತ ಕೆಲಸ ಅಲ್ಲ. ಹೀಗಾಗಿ ಆ ಬಹುಪಾಲು ಎಲ್ರು ಆಡಳಿತದ ಜೊತೆಗೆ ಇರ್ತಾರ ಅನ್ನುವಂಥದ್ದು ಈಗಾಗ್ಲೇ ಕೂಸನ್ನವ್ರು ಸ್ಪಷ್ಟಪಡಿಸ್ಯಾರ. ಪ್ರತಿರೋಧ ಇದ್ದೇ ಇರುತ್ತೆ ಒಳಗಡೆಗೆನೆ, ಪ್ರಭುತ್ವದ ಒಳಗಡೆಗೆ ಇನ್ನಷ್ಟು ಪ್ರಭುತ್ವಗಳದಾವ. ನಾವು ನೋಡುವಂತ ಈ ಸರ್ಕಾರ ಇದ್ರ ಒಳಗಡೆಗೆನೆ ಭಿನ್ನ ಭಿನ್ನವಾದಂತ ಧ್ವನಿಗಳಿರ್ತಾವ. ಅದು ವರ್ಗ ಆಗಿರ್ಬೋದು, ಜಾತಿ ಆಗಿರ್ಬೋದು, ಪ್ರದೇಶ ಆಗಿರ್ಬೋದು, ಈ ಈ ಎಲ್ಲಾ ಅಂಶಗಳು ಸಹ ಆ ಈ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಅಭಿ ತಮ್ಮದೇ ಆದಂತ ರೀತಿ ಒಳಗ ಭಿನ್ನಾಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇರುವಂತ ಹೊತ್ತಿನೊಳಗ ಆ ನಾವು ಸಮಗ್ರವಾಗಿ ಗಮನಿಸಿದಾಗ ಇದರ ಅಗತ್ಯ ಏನೈತಿ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿನೇ ಇದೆ. ಈ ಕಾರಣಕ್ಕಾಗಿ ಶಿಕ್ಷಕ ಸಮುದಾಯ ಇದಕ್ಕೆ ಸಹಕರಿಸಬೇಕು ಮತ್ತು ಶ್ರದ್ಧೆಯಿಂದ ಈ ಕೆಲಸ ಮಾಡ್ಬೇಕಾಗತ್ತ.
ಹ್ಮ್ ಓಕೆ, ಡಾಕ್ಟರ್ ಮಲ್ಲಿಕಾ ಘಂಟಿ ಅವರೇ, ದಾಸನೂರು ಕೂಸಣ್ಣ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ಇಬ್ಬರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಇಬ್ಬರಿಗೂ ಧನ್ಯವಾದ. ನಮಸ್ಕಾರ.
Thank you, thank you Manjula ಅವರೇ.
ನಮಸ್ಕಾರ ರೀ ದಾಸಣ್ಣ, ನಮಸ್ಕಾರ ರೀ.
ನಮಸ್ಕಾರ ಮೇಡಮ್, ನಮಸ್ಕಾರ.
ಹ್ಮ್.
ಆತ್ಮೀಯರೇ, ಇದಾಗಿತ್ತು ಇವತ್ತಿನ Vartha Bharati ಯ ವಿಶೇಷ ಚರ್ಚಾ ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ಕಾರ್ಯಕ್ರಮಗಳು, ಚರ್ಚೆಗಳು, ಸಂವಾದಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮಗೇನಾದ್ರೂ ಅನಿಸಿಕೆ, ಅಭಿಪ್ರಾಯ ಹಾಗೇನೆ ಸಲಹೆಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.